ನೀವು ಹುಡುಗ. ಹೆಂಗಸರ ಮನಸ್ಸು ಅರ್ಥ ಮಾಡಿಕೊಳ್ಳೋದ್ರಲ್ಲಿ ಕಷ್ಟವಾಗ್ತಾ ಇತ್ತಾ? ಅವರು ಏನು ಬೇಕು ಅಂತ ನೀವು ಗೊತ್ತು ಮಾಡ್ಕೊಳ್ಳೋಕಾಗ್ತಿಲ್ಲವಾ? ಹಾಗಾದ್ರೆ ಇವತ್ತು ನಾನು ನಿಮಗಾಗಿ ತಂದಿದ್ದೀನಿ ಹೆಂಗಸರ ಮನಃಶಾಸ್ತ್ರದ ಹತ್ತಿರದ ಮಾತುಗಳು. ಹೆಂಗಸನ್ನು ಹೇಗೆ ಆಕರ್ಷಿಸಬಹುದು ಎಂಬ ತೀವ್ರವಾದ ವಿಷಯದ ಮೇಲೆ ನಾನು ಮಾತನಾಡ್ತೀನಿ. ನಿಮಗೆ ಸಿಂಪಲ್ ಸಿಗ್ನಲ್ ಗೊತ್ತಾಗಬೇಕು, ತಪ್ಪು ಕಲ್ಪನೆಗಳಿಂದ ದೂರ ಇರಬೇಕು ಮತ್ತು ನಿಜವಾದ ಆಕರ್ಷಣೆ ಬರುವುದಕ್ಕೆ ಬೇಕಾದ ಟ್ರಿಕ್ಸ್ ತಿಳ್ಕೊಳ್ಳಬೇಕು. ಆದ್ರೂ ಬಿಫೋರ್ we dive ಇನ್ ಒಂದು ಕ್ಲಾಸಿಕ್ ಕೊಳ್ಳೋಣ. ಈ ಚಾನೆಲ್ನ ನಿಮಗೆ ಇಷ್ಟವಾದ್ರೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಏನ್ ಮಿಸ್ ಆಗೋಲ್ಲ ಫ್ಯೂಚರ್ ವಿಡಿಯೋಸ್. ಒಂದು, ಹೆಂಗಸರು ಏನು ಬೇಕು ಅನ್ಕೋತಾರೆ. ಮೊದಲು ಹೆಂಗಸರಿಗೆ ಆಕರ್ಷಣೆಯ ಅಂದರೆ ನೋಡು ನೋಡುತ್ತಿದ್ದ ಬಾಡಿ ಅಲ್ಲ. ಅವರಿಗೆ ಬೇಕು ಭದ್ರತೆ, ಆತ್ಮವಿಶ್ವಾಸ, ಜವಾಬ್ದಾರಿ ಮತ್ತು ಸೆನ್ಸಿಟಿವಿಟಿ. ಹೆಂಗಸರು ಹೆಚ್ಚು ಗಮನ ಕೊಡೋದು ನಿಮ್ಮ ಎನರ್ಜಿಗೆ, ನಿಮ್ಮ ಸೆಲ್ಫ್ ರೆಸ್ಪೆಕ್ಟ್ಗೆ, ನಿಮ್ಮ ಕನ್ವರ್ಸೇಷನ್ಗೆ. ಅವರು ನೋಡಿ ಕೇಳ್ತಾರೆ, ಈ ಹುಡುಗ ನನ್ನನ್ನು ರೆಸ್ಪೆಕ್ಟ್ ಮಾಡ್ತಾನ? ಇವನಿಗೆ ಟಾರ್ಗೆಟ್ ಇದೆಯಾ? ಇವನು ನನ್ನ ಎದೆಯಲ್ಲಿ ಭದ್ರತೆ ಕೊಡ್ತಾನ? ಹೆಂಗಸರು ನಿಜವಾಗಿಯೂ ಇಂಟೆಲಿಜೆಂಟ್. ಅವರು ಗಮನಿಸುತ್ತಾರೆ ನೀವು ಮಾತನಾಡೋ ಧೋರಣೆ, ನಿಮ್ಮ I contact, ನೀವು ಓದಿದ್ರೆ, ನೀವು ಪ್ಯಾಷನೇಟ್ ಆಗಿದ್ರೆ, ನೀವು ನಿಮ್ಮ ಅಮ್ಮ ತಂಗಿಯನ್ನ ಹೇಗೆ ಟ್ರೀಟ್ ಮಾಡ್ತೀರಾ. ಎರಡು, ಹೆಂಗಸನ್ನು ಆಕರ್ಷಿಸಲು ಕಾನ್ಫಿಡೆನ್ಸ್ is key. Confidence ಅನ್ನೋದು ನೋಡಿ ಲೌಡ್ ಆಗಿ ಮಾತಾಡೋದು ಅಲ್ಲ. ಒಬ್ಬನು ತನ್ನ ಬಗ್ಗೆ ಕ್ಲಾರಿಟಿ ಇಟ್ಕೊಂಡಿರೋದು ಮತ್ತು ನಾನು ಯಾರನ್ನೂ ಇಂಪ್ರೆಸ್ ಮಾಡ್ಬೇಕೆ ಅನ್ನೋ ತಡಪಿಲ್ಲದೆ ನಿಲ್ಲೋದು, ಅದೇ ರಿಯಲ್ ಕಾನ್ಫಿಡೆನ್ಸ್. ನೀವು ನರ್ವಸ್ ಆಗೋದು ನಾರ್ಮಲ್. ಆದ್ರೂ ಹೆಂಗಸರಿಗೆ ನೀವೇ ನಿಜವಾದ ಆ ಮಾನವನ ಅನ್ನಿಸೋದಾದ್ರೆ ತಪ್ಪು ಮಾಡೋದ್ರಲ್ಲಿ ಹೆದರಬೇಡಿ. ತಪ್ಪುಗಳಲ್ಲೇ ಚಾರ್ಮ್ ಇರುತ್ತೆ. ಎಕ್ಸಾಂಪಲ್, ನೀವು ಕಾಫಿ ಶಾಪ್ನಲ್ಲಿ ಒಂದು ಕ್ಯೂಟ್ ಹುಡುಗಿಯನ್ನು ನೋಡ್ತೀರಾ. ಅವನ್ ಬಳಿ ಹೋಗಿ "Hey, I noticed your smile, it's really warm" ಅಂತ ನಿಜವಾದ ಕಂಠದಿಂದ ಹೇಳಿದ್ರೆ, ಅದಕ್ಕೆ ಸಿಕ್ಕಿದ ರೆಸ್ಪಾನ್ಸ್ ಕೇವಲ ಶಬ್ದಕ್ಕಲ್ಲ, ನಿಮ್ಮ ಎನರ್ಜಿಗೆ ಸಿಗ್ತದೆ. ಮೂರು, ಕನ್ವರ್ಸೇಷನ್ ಮಾಸ್ಟರಿ. ಹೆಂಗಸಿನ ಜೊತೆ ಮಾತನಾಡೋದು ಒಂದು ಕಲೆ. ಅದಕ್ಕೆ ಸ್ಕ್ರಿಪ್ಟ್ ಬೇಡ. ನೀವು ರಿಹರ್ಸ್ಡ್ ಆಗಿದ್ರೆ ಅವರು ಕ್ಯಾಚ್ ಮಾಡ್ತಾರೆ. ಇನ್ಸ್ಟೆಡ್ ಕೇಳಿ, ನೀನು ಯಾವ ಚಿತ್ರ ನೋಡಿದ್ರೂ ಇತ್ತೀಚೆಗೆ? ನಿಮಗೆ ಯಾವ ಮ್ಯೂಸಿಕ್ ಜೇನರ್ ಇಷ್ಟ? ಯಾವ್ದಾದ್ರೂ ಚೈಲ್ಡ್ಹುಡ್ ಮೆಮೊರಿ ಇದೆಯಾ ಅನ್ಫಾರ್ಗೆಟೇಬಲ್? ಹೆಂಗಸರು ಹೃದಯದಿಂದ ಮಾತನಾಡೋ ಹುಡುಗರನ್ನು ಇಷ್ಟಪಡುವುದು. ಅವರಿಗೆ ಅಟೆನ್ಷನ್ ಕೊಡಿ. ನಿಮ್ಮ ಫೋನ್ನಲ್ಲಿ ಟೈಮ್ ವೇಸ್ಟ್ ಮಾಡಬೇಡಿ. ಆಕೆಯ ಕಣ್ಣುಗಳಲ್ಲಿ ನೋಡ್ತಾ ಮಾತಾಡಿ. ಅಂದಿನಿಂದ ಅದು ಅವರ ಹೃದಯಕ್ಕೆ ಹೋಗ್ತದೆ. ನಾಲ್ಕು, Self-respect is sexy.
ನೀವು ಯಾವ ಮಟ್ಟದಲ್ಲಿ ನಿಮ್ಮನ್ನು ಪ್ರೀತಿಸುತ್ತೀರೋ ಅಷ್ಟೇ ಮಟ್ಟದಲ್ಲಿ ಹೆಂಗಸರು ನಿಮಗೆ ರೆಸ್ಪೆಕ್ಟ್ ಕೊಡ್ತಾರೆ. ನಿಮ್ಮ ಬೌಂಡರಿಗಳನ್ನು ಇಟ್ಟುಕೊಳ್ಳಿ. ಹೆಂಗಸರು ನಿಮಗೆ ಡಿಸ್ರೆಸ್ಪೆಕ್ಟ್ ಮಾಡಿದ್ರು ಅದರ ಬಗ್ಗೆ ಸ್ಪಷ್ಟವಾಗಿ ಹೇಳಿ, ಕಾಮ್ಲಿ. ಅದರೊಳಗೆ ಅಯ್ಯೋ ಕ್ವೀನ್ ಹೇಳಿದ್ರು ಅಕ್ಸೆಪ್ಟ್ ಮಾಡಬೇಕು ಅಂತ ಬೇರ್ಯಾಕೆ ನಡೀತೀರಾ? ಎಕ್ಸಾಂಪಲ್, ಹೆಂಗಸೊಬ್ಬಳು ನಿಮಗೆ ರಿಪ್ಲೈ ಕೊಡ್ಲಿಲ್ಲ ಅಥವಾ ಬಸಿ ಬಸಿಯ ಅಂತ ಪ್ಲೇ ಮಾಡ್ತಿದ್ರು ಅಂದ್ಕೊಂಡು ಜೋರಾಗಿ "Please reply, I miss you" ಅಂತ ಮೆಸೇಜ್ ಹಾಕೋದ್ರಿಂದ ಆಕರ್ಷಣೆ ಹೋಗತ್ತೆ. ರಿಯಲ್ ಮೆನ್ ಹೀಗೆ ಕೇಳ್ತಾರೆ, "Hey, seems like you're busy. Reach out when you're free." ಅಷ್ಟೇ. ನಿಮ್ಮ ಟೈಮ್ನ, ಎನರ್ಜಿನ ಪ್ರೊಟೆಕ್ಟ್ ಮಾಡ್ತಿದ್ರಿ ಅಂತ ಅವರು ನೋಟ್ ಮಾಡ್ತಾರೆ. ಐದು, ಆಕರ್ಷಣೆ ಗೆಳೆತನದಿಂದ ಶುರುವಾಗುತ್ತದೆ. ಲವ್ ಅಟ್ ಫಸ್ಟ್ ಸೈಟ್ ಅನ್ನು ಹೇಗಾದ್ರೂ ಫಿಲ್ಮ್ಗಳಲ್ಲಿ ಇರ್ಲಿ, ರಿಯಾಲಿಟಿನಲ್ಲಿ ಆಕರ್ಷಣೆ ಸ್ಲೋಲಿ ಬಿಲ್ಡ್ ಆಗ್ತದೆ. ಆಕೆ ನಿಮ್ಮ ಜೊತೆ ಸೇಫ್ ಅನ್ಸಬೇಕು. ನಿಮ್ಮ ಜೊತೆಗೆ ಇದ್ದಾಗ ಜಡ್ಜ್ಮೆಂಟ್ ಇಲ್ಲ, ಪ್ರೆಷರ್ ಇಲ್ಲ ಅನ್ನಿಸಬೇಕು. ಆ ವೇಳೆ ಒಂದು ನೈಸರ್ಗಿಕ ಕನೆಕ್ಷನ್ ಹುಟ್ಟತ್ತೆ. ಒಂದು secret: Be the guy who listens without trying to fix. ಅವಳು ವೆಂಟ್ ಮಾಡ್ತಿರ್ಲಿ, ನೀವು ಸಿಂಪಲ್ ಆಗಿ ಕೇಳ್ತಾ ಇದ್ರೆ ಸಾಕು. ಅವಳು ನಿಮ್ಮ ಬಳಿ ಕಂಫರ್ಟ್ ಝೋನ್ ಅಂದ್ರೆ ಅನ್ನಿಸ್ತಾಳೆ. ಆರು, ಸಿಗ್ನಲ್ಸ್ ಶೆಡ್ ಇಂಟರೆಸ್ಟೆಡ್. ಹೆಂಗಸರು ನೇರವಾಗಿ ನಾನು ನಿನ್ನಲ್ಲಿ ಇಂಟರೆಸ್ಟೆಡ್ ಅಂತ ಹೇಳಲ್ಲ. ಆದ್ರೂ ಅವರು ಸಟಲ್ ಸಿಗ್ನಲ್ಸ್ ಕೊಡ್ತಾರೆ. ನಿಮ್ಮ ಮೆಸೇಜ್ಗೆ ತಕ್ಷಣ ರಿಪ್ಲೈ ಕೊಡ್ತಾರೆ. ನಿಮ್ಮ ಹಾಸ್ಯಕ್ಕೆ ಹೆಚ್ಚು ನಗ್ತಾರೆ. ಅವರು ನಿಮ್ಮ ಬಗ್ಗೆ ಪರ್ಸನಲ್ ಮಾಹಿತಿ ಶೇರ್ ಮಾಡ್ತಾರೆ. ನಿಮ್ಮ ಬಳಿ ಯಾಕೋ ಸೇಫ್ ಅನ್ಸತ್ತೆ ಅಂತ ಇಂಡೈರೆಕ್ಟ್ಲಿ ಹೇಳ್ತಾರೆ. ನಿಮ್ಮ ಫ್ಯೂಚರ್ ಪ್ಲಾನ್ಸ್ ಬಗ್ಗೆ ಕೇಳ್ತಾರೆ. ಇದು ದೊಡ್ಡ ಸೈನ್. ನೀವು ಇಗ್ನೋರ್ ಮಾಡಬೇಡಿ ಇವತ್ತೇ ಸಿಗ್ನಲ್ಸ್. ನೀವು ಲೈನ್ ಹಾಕ್ತಾ ಇದ್ದಾಗ ಸಿಗ್ನಲ್ಸ್ಗೆ ಓಪನ್ ಇರಿ. ಅಷ್ಟೆಲ್ಲ ಹೆಂಗಸರು ಇಷ್ಟಪಡ್ತಿದ್ರೂ ನೀವು ಅರ್ಥ ಮಾಡ್ಕೊಳ್ಳಿಲ್ಲ ಎಂದರೆ ಗೋನ್ ಕೇಸ್. ಏಳು, ಗಂಡಸಿನ ಗಂಭೀರತೆ. ಅವಳು ಯಾರನ್ನೋ ಆಯ್ಕೆ ಮಾಡ್ತಿದ್ರೆ ಅರ್ಥ ಅವಳ ಜೀವನದಲ್ಲಿ ನೆಚ್ಚಿನ ಬಂಡೆ ಬೇಕು. ಆ ಬಂಡೆ ನೀವು ಆಗ್ಬೇಕಾದ್ರೆ ನಿಮ್ಮ ಟಾರ್ಗೆಟ್ಸ್ ಇರಲಿ. ಡಿಸ್ಟ್ರಾಕ್ಷನ್ಸ್ ಅವಾಯ್ಡ್ ಮಾಡ್ಲಿ. Fitness, Finance, Focus ಇವು ಮೂರು ಗಳ ಮೇಲೆ ಕೆಲಸ ಮಾಡ್ಲಿ. ಅವಳು ನಿಮಗೆ ಫಾಲ್ ಬ್ಯಾಕ್ ಆಗ್ಬಾರದು. ನೀವು ಅವಳಿಗೆ ಫಾಲ್ ಬ್ಯಾಕ್ ಆಗ್ಬಾರದು. ಇನ್ಸ್ಟೆಡ್ ನೀವು ಇಬ್ಬರು ನಿಮ್ಮ ಇಂಡಿವಿಜುವಲ್ ಲೈಫ್ನ ಸ್ಟ್ರಾಂಗ್ ಆಗಿ ಬಿಲ್ಡ್ ಮಾಡ್ತಾ ಟೀಮ್ ಆಗಿ ಹುಟ್ಟಬೇಕು. ಈಗ ನೀವೇಕೆ ಇಷ್ಟು ಸಮಯ ಕೇಳಿದ್ರಿ ಅಂತ ನನಗೆ ಗೊತ್ತಿದೆ. ನೀವು ನಿಜವಾಗಿಯೂ ಆಕರ್ಷಣೆ ಬಗ್ಗೆ, ಹೆಂಗಸಿನ ಮನಸ್ಸು ಅರ್ಥಮಾಡಿಕೊಳ್ಳೋದು ಬಗ್ಗೆ ಜೆನ್ಯುೈನ್ ಆಗಿ ಆಸಕ್ತ. ಅದು ಚೆನ್ನಾಗಿದೆ. ನೀವು ಇಂದಿನಿಂದ ಏನು ಮಾಡಬೇಕು ಅಂತ ಹೇಳ್ತೀನಿ. ಒಂದು, ನಿಮ್ಮ ಮೇಲೆ ಕೆಲಸ ಮಾಡೋದು ನಿಲ್ಲಿಸಬೇಡಿ. ಎರಡು, ಕನ್ವರ್ಸೇಷನ್ಸ್ ಹಾನೆಸ್ಟ್ ಆಗಿರಲಿ. ಮೂರು, ಬೋಲ್ಡ್ ಆಗಿ ಅಪ್ರೋಚ್ ಮಾಡಲಿ. ರಿಜೆಕ್ಷನ್ ಅನ್ನೋದು ಎಂಡ್ ಅಲ್ಲ.
ನಾಲ್ಕು, ಸಿಗ್ನಲ್ಸ್ಗೆ ಗಮನ ಕೊಡಿ. ಐದು, ಸೆಲ್ಫ್ ರೆಸ್ಪೆಕ್ಟ್ ನ ನಿಲ್ಲಿಸಬೇಡಿ. ಈ ವಿಡಿಯೋ ನಿಮ್ಗೆ ನಿಜವಾಗಿಯೂ ಯೂಸ್ ಆಗಿದ್ರೆ Like ಮಾಡಿ, Comment ಮಾಡಿ ನಿಮ್ಮ ಎಕ್ಸ್ಪೀರಿಯನ್ಸ್ ಜೊತೆ ಮತ್ತು ಇಂಪಾರ್ಟೆಂಟ್ಲಿ SUBSCRIBE ಮಾಡಿ. ನಾವು regularly psychology, attraction, self growth videos ಮಾಡ್ತಾ ಇರ್ತೀವಿ, ಮಿಸ್ ಮಾಡಬೇಡಿ. ಅವರು ನಿಮ್ಮನ್ನು ಇಷ್ಟಪಡೋದು ಮುಖ್ಯ ಅಲ್ಲ, ನೀವು ನಿಮ್ಮನ್ನು ಇಷ್ಟಪಡುವುದು ಮುಖ್ಯ. ನೀವು ನಿಮ್ಮ ಎನರ್ಜಿಗೆ ಅಟ್ರಾಕ್ಟ್ ಆಗೋ ಹೆಂಗಸರು ಬರುತ್ತಾರೆ. ನೋಡಿ ಬನ್ನಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋ ಅಲ್ಲಿ ಅಗೇನ್ ಮೋಟಿವೇಶನಲ್ ಸ್ಪಾರ್ಕ್ ಕೊಡ್ತೀನಿ.